ವಿಕಲಚೇತನ ನೌಕರರಿಗೆ ಅವರ ಸೇವಾ ಜ್ಯೇಷ್ಠತೆಯನ್ನು ಅನುಸರಿಸಿ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ನೀಡುವಂತೆ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲೇ ಒಂದು ದೇಶದ ಎಲ್ಲ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿತ್ತು. ಆದರೆ ದೇಶದ ಎಲ್ಲ ರಾಜ್ಯ ಸರ್ಕಾರ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಆದೇಶ ಮಾಡದೆ ಸುಮಾರು ಹನ್ನೊಂದು ವರ್ಷಗಳ ನಂತರ ಇವತ್ತು ನಮಗೆ ಜಯ ಸಿಕ್ಕಿದೆ. ಆದರೆ ಸಂಪೂರ್ಣ ಜಯ ಸಿಕ್ಕಿಲ್ಲ. ಯಾಕೆಂದರೆ ಇವತ್ತು ಕೂಡ ತಮ್ಗೆ ಗೊತ್ತಿದ್ದ ಹಾಗೆ ಸುಪ್ರೀಂ ಕೋರ್ಟ್ ಆದೇಶ ಎರಡು ಸಾವಿರದ ಹದಿನಾಲ್ಕಕ್ಕೆ ನೀಡಿದರೂ ಕೂಡ ಅದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಲವು ಬಾರಿ ನಾವು ವಿಕಲಚೇತನ ನೌಕರ ಸಂಘದಿಂದ ಮನವಿ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಇದನ್ನು ಮನಗಂಡು ನಾವೇನು ಮಾಡಿದ್ವಿ, ಸರ್ಕಾರ ವಿರುದ್ಧವೇ ಮತ್ತೆ ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ವಿ. ದಾವೆ ಪರಿಣಾಮ ಹಿಂದಿದ್ದಂಥ ಬಿ ಜೆ ಪಿ ಸರ್ಕಾರ ಕೊನೆಯ ಅವಧಿಯಲ್ಲಿ ಕೊನೆಯ ಅವಧಿಯಲ್ಲಿ ತರಾತುರಿಯಲ್ಲಿ ಸರ್ಕಾರಕ್ಕೆ ಛೀಮಾರಿ ಆಗ್ತಾರೆ ಹೈಕೋರ್ಟ್ ಅನ್ನೋ ಉದ್ದೇಶದಿಂದ ತರಾತುರಿಯಲ್ಲಿ ಎಲ್ಲ ವೃಂದದ ಅಂದರೆ ಎ ಮತ್ತು ಬಿ, ಸಿ ಮತ್ತು ಡಿ ಹುದ್ದೆಗಳಿಗೆ ಮೀಸಲಾತಿಯನ್ನು ಜಾರಿ ಮಾಡದೆ ಕೇವಲ ಸಿ ಮತ್ತು ಡಿ ಹುದ್ದೆಗಳಿಗೆ ಮೀಸಲಾತಿ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ಆದೇಶ ಜಾರಿ ಮಾಡೋದ್ರ ಮೂಲಕ ನಮ್ಮಲ್ಲೇ ತಾರತಮ್ಯ ಉಂಟು ಮಾಡುವಂಥ ಕಾರ್ಯ ಕೆಲಸ ಮಾಡಿತ್ತು. ಇದರಲ್ಲಿ ಕೂಡ ನಮ್ಮಲ್ಲಿ ಆದಂಥ ತಾರತಮ್ಯವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಮತ್ತೆ ಪುನಃ ನಾವು ಎ ಮತ್ತು ಬಿ ವೃಂದದ ಹುದ್ದೆಗಳಲ್ಲಿರುವಂಥ ವಿಕಲಚೇತನರಿಗೆ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ಆದೇಶವನ್ನು ಜಾರಿಗೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಆದರೂ ಕೂಡ ಮಾಡಲಿಲ್ಲ. ಮತ್ತೆ ಅದು ಕೂಡ ಹೈಕೋರ್ಟ್ನಲ್ಲಿ ಮುಖ ದಾವೆ ಹೂಡಿದಾಗ ಇವತ್ತು ತಮ್ಗೆ ಗೊತ್ತಿದ್ದ ಹಾಗೆ ಮೊನ್ನೆನೇ ಕಳೆದ ಎರಡು ತಿಂಗಳ ಹಿಂದೆನೇ ಸರ್ಕಾರಕ್ಕೆ ಹೈಕೋರ್ಟ್ ಏನು ಮಾಡಿತ್ತಂದ್ರೆ ಚಾಟಿ ಬೀಸುವಂಥ ಕೆಲಸ ಮಾಡಿತು. ಇಲ್ಲ ಆ ಆ ಸಮಯದಲ್ಲಿ ಡಿ ಪಿ ಆರ್ನ ಸತ್ಯವತಿ ಮೇಡಮ್ ಏನು ಮಾಡಿದಾರೆ ಅಂದರೆ, ಇಲ್ಲ ನಾವು ಆರು ತಿಂಗಳ ಒಳಗಾಗಿ ನಿಮಗೆ ವಿಕಲಚೇತನರಿಗೆ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ, ಅದು ಎ ಮತ್ತು ಬಿ ವೃಂದದವರಿಗೆ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ಆದೇಶ ನೀಡ್ತೀವಿ, ನಮಗೆ ಆರು ತಿಂಗಳ ಕಾಲಾವಕಾಶದೊಳಗೆ ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಸರ್ಕಾರ ತಮ್ಮ ಏನಪ್ಪ ಅಂದ್ರೆ ಕೋರ್ಟಿನಿಂದ ಚಾಟಿಯನ್ನು ಚಾಟಿ ಏಟನ್ನು ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಏನು ನಿನ್ನೆ ಮೇ ಒಂಬತ್ತರಂದು ನಡೆದಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆ ನಡೆದಂಥ ಸಚಿವ ಸಂಪುಟದಲ್ಲಿ ನಾಲ್ಕರಷ್ಟು ಎ ಮತ್ತು ಬಿ ಹುದ್ದೆಗಳಿಗೆ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ಆದೇಶ ನೀಡುವಂಥ ಆದೇಶ ಸಚಿವ ಸಂಪುಟದ ಒಪ್ಪಿಗೆ ನೀಡಿದೆ. ಆದರೆ ಇದರಲ್ಲಿ ಕೂಡ ನಮಗೆ ಅನ್ಯಾಯವಾಗಿದೆ. ಅದಂದರೆ ಕಿರಿಯ ಶ್ರೇಣಿಯ ಹುದ್ದೆಗಳಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಇದರಲ್ಲಿ ಕೂಡ ತಾರತಮ್ಯ ಉಂಟು ಮಾಡುವಂಥ ಕೆಲಸ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹಿರಿಯ ಶ್ರೇಣಿಯ ಹುದ್ದೆಗಳಿಗೆ ಜೊತೆಗೆ ನಮಗೆ ಎರಡು ಸಾವಿರದ ಹದಿನಾಲ್ಕರಿಂದಲೇ ಏನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತು ಅಲ್ಲಿಂದನೇ ಪೂರವಣೆ ಆಗುವಂತೆ ವಿಕಲಚೇತನರಿಗೆ ಬಡ್ತಿ ನೀಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿ. ಏನಾದರೂ ವಿಕಲಚೇತನರಿಗೆ ಆ ಆದೇಶ ಜಾರಿ ಮಾಡೋದಕ್ಕೆ ಎರಡು ರೀತಿಯಲ್ಲಿ, ಒಂದು ಕಿರಿಯ ಅನ್ನೋ ಪದವನ್ನು ತೆಗೆದು ಎಲ್ಲ ವೃಂದದ ಹಿರಿಯ ಹಿಡ್ಕೊಂಡು ಎಲ್ಲ ವೃಂದದ ಈಗಾಗಲೇ ಸಿ ಮತ್ತು ಡಿ ಆಗಿರೋದ್ರಿಂದ ವಿಕಲಚೇತನ ಎಲ್ಲ ಹುದ್ದೆಗಳಲ್ಲಿ ಶೇಕಡ ನಾಲ್ಕರಷ್ಟು ಕಿರಿಯ ತೆಗೆದು ಹಿರಿಯ ಶ್ರೇಣಿ ವಿಕಲಚೇತನ ನೌಕರಿಗೆ ಅನ್ನೋ ಒಂದು ಆದೇಶ ಹೊರಡಿಸುವ ಮೂಲಕ ವಿಕಲಚೇತನರಿಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಈ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ಳೋ ಜೊತೆಗೆ ಈ ವಿಚಾರ ಕುರಿತಾಗಿ ಏನು ವಿಜಯ ಕರ್ನಾಟಕ ಪತ್ರಿಕೆ ಅದು ಬಿಜಾಪುರ್ನ ಜಿಲ್ಲಾ ವರದಿಗಾರರಾದ ಸಂಗಮೇಶ್ ಚೂರಿ ಅವರು, ಜೊತೆಗೆ ಕೊಪ್ಪಳ ಜಿಲ್ಲೆಯ ವರದಿಗಾರರಾದಂಥ ನಮ್ಮ ವಿಠಲ್ ದುತ್ತರ್ಗಿ ಅವರು ಈ ಸರಣಿ ಒಂದು ವರದಿಯನ್ನು ಕೂಡ ಪ್ರಕಟ ಮಾಡಿದರು. ಅದರಲ್ಲಿ ಇವತ್ತು ಅವರಿಗೆ ಕೂಡ ವಿಜಯ ಕರ್ನಾಟಕ ಪತ್ರಿಕೆ ಬಳಗಕ್ಕೂ ಕೂಡ ಸಂಗಮೇಶ್ ಚೂರಿ ಅವರಿಗೆ ಮತ್ತು ವಿಠಲ್ ದುತ್ತರ್ಗಿ ಅವರಿಗೆ ನಾವು ಕೂಡ ವಿಕಲಚೇತನ ನೌಕರ ಸಂಘದ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ವಿಕಲಚೇತನ ನೌಕರರಿಗೆ ಮುಂಬಡ್ತಿಯಲ್ಲಿ ಮೀಸಲಾತಿಯನ್ನು ಘೋಷಣೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹನ್ನೊಂದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಸುಪ್ರೀಂ ಕೋರ್ಟ್ ಆದೇಶವನ್ನು ನಿನ್ನೆ ನಡೆದಂತಹ ಅಧಿವೇಶನದಲ್ಲಿ ಪಾಲನೆ ಮಾಡಿ ಅಂಗೀಕಾರಗೊಳಿಸಿರುವಂಥದ್ದು ಹರ್ಷದ ಸಂಗತಿ. ಆದರೂ ಕೂಡ ಗ್ರೂಪ್ ಎ ವೃಂದದಲ್ಲಿ ಕಿರಿಯ ಶ್ರೇಣಿ ಅಂತ ಒಂದು ನಮೂದಿಸಿರತಕ್ಕಂಥದ್ದು ಅತ್ಯಂತ ಬೇಸರದ ವಿಚಾರ. ಸೊ ಈ ವಿಚಾರವಾಗಿ ಸರ್ಕಾರ ಕಿರಿಯ ಶ್ರೇಣಿ ಅನ್ನುವುದನ್ನು ಮರು ವಿಮರ್ಶಿಸಬೇಕಾಗಿ ಎಲ್ಲ ವಿಕಲಚೇತನ ನೌಕರರ ಪರವಾಗಿ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.